ಹಾಯ್ ಫ್ರೆಂಡ್ಸ್, ನಾನಿವತ್ತು ಊರಿಗೆ ಬಂದಿದ್ದೀನಿ ದಸರಾ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ because ತುಂಬ ಲೇಟ್ ಆಗೋಯಿತು, ನನಗೆ ವಿಡಿಯೋನೇ ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ. ಕೆಲಸ ಜಾಸ್ತಿ, ರಾತ್ರಿ ಎಲ್ಲ ನಿದ್ದೆ ಬೇರೆ ಇಲ್ಲ, ಹೂವು ಕಟ್ಕೊಂಡು ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ನನ್ನ ಸುತ್ತಮುತ್ತ ಹಾಯ್ ಮಾಡು ನಮ್ಮ ಬಾವನ ಮಗ. ಇವಾಗ ದೇವಸ್ಥಾನದಲ್ಲಿ ಮೀನ್ಸ್ ಬನ್ನಿ ಮರ ಕಡಿಬೇಕಲ್ವ, ಹಾಗಾಗಿ ಎಲ್ಲದಕ್ಕೂ ಪೂಜೆಗೆ ತಯಾರಿ ನಡೀತಾ ಇದೆ. ನಾನು ಕೂಡ ಈ ಥರ ರೆಡಿಯಾಗಿದ್ದೀನಿ, ಸಿಂಪಲಾಗಿ ರೆಡಿಯಾಗಿದ್ದೀನಿ. ಅಷ್ಟು ಗ್ರ್ಯಾಂಡಾಗೇನು ರೆಡಿಯಾಗಿಲ್ಲ, ಯಾಕೆಂದರೆ ಬಿಸಿಲು ಜಾಸ್ತಿ, ಮೇಕಪ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಸಿಂಪಲಾಗೆ ನಾರ್ಮಲಾಗೆ ಮೇಕಪ್ ಮಾಡ್ಕೊಂಡಿದ್ದೀನಿ. ದಿನ ಯಾವ ಥರ ರೆಡಿ ಆಗ್ತೀನೋ ಅದೇ ಥರನೇ ರೆಡಿ ಆಗಿದ್ದೀನಿ. ಮಕ್ಕಳೆಲ್ಲನೂ ಕೂಡ ಆಟಾಡ್ತಾ ಇದ್ದಾರೆ, ಎಲ್ಲ ಕಡೆ ಬ್ಯುಸಿ ಆಗಿದ್ದಾರೆ. ನಾನು ನಾಗರಕಲ್ ಹತ್ರ ಹೋಗಿದ್ದೆ, ಅಲ್ಲಿ ಹೂವು ಹಾಕ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ಲಾವಣ್ಯ ಇಬ್ಬರು ಹೋಗಿದ್ದು. ಇಬ್ಬರು ಹೂವು ಹಾಕ್ಬಿಟ್ಟು ಇವಾಗ ನಡ್ಕೊಂಡು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ. ಓಕೆ ಬನ್ನಿ, ಮುಂದೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡಿ ನಮ್ಮ ಊರಿಗೆ ನಾವು ಬಂದು ಆಯಿತು. ನೋಡಿ ಇಲ್ಲೆಲ್ಲ ಬಂದಿದ್ದಾರೆ, ಇದೇನೋ ಮಾಡ್ತಾ ಇದ್ದಾರೆ. ಇವಾಗ ನಾವು ದೇವಸ್ಥಾನ ಒಳಗೆ ಹೋಗಿ ನಿಮಗೆ ಇದು ನಮ್ಮ ನಮ್ಮ ಮನೆ ನಮ್ಮ ದೇವ್ರ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಇಲ್ಲಿ ಅಮ್ಮ ಅಮ್ಮ ಇಲ್ಲೋಣಮ್ಮ. ನೋಡಿ ಇಲ್ಲಿ ನಮ್ಮಮ್ಮ ಇದ್ದಾರೆ. ಇಲ್ಲಿ ಇದೆ ಈ ಥರ ಇರುತ್ತೆ ಮುಂದೆ. ನೆಕ್ಸ್ಟ್ ನೋಡಿ ನಮ್ಮ ದೇವಸ್ಥಾನ ಒಳಗೆ ಈ ಥರ ಎಲ್ಲ ಇಕ್ಕಿದ್ದಾರೆ ನೋಡಿ. ನೋಡಿ ಇವಾಗ ನಮ್ಮ ದೇವ್ರ ತೋರಿಸ್ತೀನಿ ಬನ್ನಿ. ಇವಾಗ ನಮ್ಮ ಅಲ್ಲಿ ಸೆಂಟ್ರಲ್ ಗಣೇಶ ಇದು ಭುವನೇಶ್ವರ ಕೂತ್ಕೋತಾ ಇತ್ತು. ಇಲ್ಲಿ ಗಣೇಶ ಇದೆ ನೋಡಿ. ಇಲ್ಲಿ ನಮ್ಮ ಇವರೇ ನಮ್ಮದವರೇ ಇದೆ ನೋಡಿ. ಜೀವರ ಕಲಿಸ್ತೀವಿ. ಬಕ್ಕೆ ಬಟ್ಟೆ ಹಾಕುತ್ತಾಗಿರೋದು ಏನು ಕಾಣಬಾರ್ದು ಅಂತ. ಇಲ್ಲಿ ಹುಣ್ಸೆಹಣ್ಣು ಹುಣ್ಸೆಹಣ್ಣು ಇಕ್ತೀವಿ ನಾವು ಇಲ್ಲಿ ನೋಡಿ. ಕರೆಕ್ಟಾಗಿ ತೋರ್ಸ್ಕೊಂಬಂದೀನಿ. ಇವಾಗ ಬನ್ನಿ ಗೈಸ್, ನಮ್ಮ ನೋಡಿ ಇವಾಗ ಇಲ್ಲಿ ಕೇಳ್ಕೊಳ್ಳೋಕ್ಕೆ ಇದೆಲ್ಲ ಚಾಪೆ ಹಾಕಿದ್ದೀವಿ ನೋಡಿ. ಎಲ್ಲ ನಮ್ಮ ಫ್ರೆಂಡ್ಸ್ ನಮ್ಮ ನೋಡಿ ಆಯ್ ಅಂತಾಳೆ ನೋಡಿ.
ಆಯ್ ಜಯ ಸರಿ, ಇಲ್ಲಿ ನಮ್ಮಪ್ಪ ಮತ್ತೆ ಇದ್ದಾರೆ. ಅಲ್ಲಿ ಚಿನ್ಮಯಿ ಹೋಯ್ತಾ ಇದ್ದಾನೆ. ಇಲ್ಲಿ ಇವಾಗ ನಾವು ನಮ್ಮ ತಾತ ತೋರಿಸ್ತೀನಿ. ತೋರ್ತಾತ ಓಣ ಓಣ ಓಣ, ಕಮನ್ ಕಮನ್ ಕಮನ್. ನೋಡಿ ನಮ್ಮ ಬೈಕ್ ಹೋಯ್ತಾ ಹೋಯ್ತಾ ಇಲ್ಲಿ ಕಾಣ್ತಿದೆ. ಅಲ್ಲಿ ನಮ್ಮ ತಾತ.
ಇದು ಯೂಟ್ಯೂಬ್ ಮಾಡ್ಕೊಂಡು ನೋಡಿ.
ಹ್ಮ್, ನೋಡಿ ಗೈಸ್, ಹಾಯ್ ಮಾಡೋಣ. ಹಾಂ ನೋಡಿ, ಹಾಯ್ ಅಂತ ಇದೆ. ಅವರೇ ನಮ್ಮ ಅಜ್ಜಿ ಅಲ್ಲಿದ್ದಾರೆ ಗೊತ್ತಾ? ಅವರ ಅಜ್ಜಿ ಅಜ್ಜಿ ಉದಯಣ್ಣ ತೋರಿಸ್ತೀನಿ ಬನ್ನಿ ಮ್ಯಾಲಿದ್ದು. ಅಲ್ಲಿ ಐ ಅಯ್ಯನೋ ಉದಯಣ್ಣ ಅಲ್ಲಿ ನೋಡಿ.
ಇವಾಗ ಸೂರ್ಯ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಎಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದೆಲ್ಲ ಆಯಿತು. ನೈಟ್ ಹೋಗಿ ಹೂವು ಎಲ್ಲ ತೊಗೊಬಂದು ಹೂವು ಎಲ್ಲ ಕಟ್ಟಿ ನೋಡಿ ಹಾರ ಥರ ಪೋಣಿಸಿ ಎಲ್ಲ ಮಾಡಿದ್ದೀವಿ. ಹಾಗಾಗಿ ಬೇಗನೆ ಸುಲಭವಾಗಿ ಅಲಂಕಾರನ ಮಾಡ್ಕೊಂಬಿಟ್ರು. ಅಲಂಕಾರ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ರೆಡಿ ಮಾಡಿದ್ದೀವಿ ದೇವ್ರನ್ನ. ಇವಾಗ ರೆಡಿ ಮಾಡಿದೆಲ್ಲ ಆಯ್ತಲ್ವ, ಹಾಗಾಗಿ ಬೇಗ ಬೇಗ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಸೂರಿ. ಮತ್ತು ಮಿತು ಕೈಲಿ ಫೋನ್ ಕೊಟ್ಟಿದೆ, ಯಾವ ಥರ ವೀಡಿಯೋ ಮಾಡ್ಕೊಂಡಿದ್ದಾನೆ ಅಂತಲೇ ಗೊತ್ತಿಲ್ಲ. ನೋಡಬೇಕು, ನೋಡಿ ಚೆಕ್ ಮಾಡ್ತೀನಿ. ಇದು ಬೆಳಗ್ಗೆನೇ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಏನು ಚೆಕ್ ಮಾಡೋದಕ್ಕೆ ಹೋಗಿಲ್ಲ. ನೋಡ್ತೀನಿ ಯಾವ ಥರ ವೀಡಿಯೋ ಬಂದಿದೆ ಅಂತ ಅಂದ್ಬಿಟ್ಟು. ಇವಾಗ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ನಮ್ಮ ಭಾವ. ಎಲ್ಲರೂ ಕೂಡ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದೀವಿ, ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಗ್ಯಾಪೇ ಇಲ್ಲ, ಅಷ್ಟು ಬ್ಯುಸಿ ಅಂದರೆ ಬ್ಯುಸಿ. ಹಾಗಾಗಿ ನನಗೆ ತುಂಬಾ ಟೈಮ್ ತೊಗೊಂತು ವೀಡಿಯೋ ಎಡಿಟ್ ಮಾಡೋದಕ್ಕೆ. ಆಲ್ರೆಡಿ ಇವತ್ತಿಗೆ ಒಂದು ಫೋರಿಂದ ಫೈವ್ ಡೇಸ್ ಆಗ್ತಿದೆ. ಬಟ್ ಆದ್ರೂ ನನಗೆ ಇದು ಮೆಮೊರಿ ಇರಲಿ ಅಂತ ಅಂದ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ ವೀಡಿಯೋ. ಯಾಕೆಂದರೆ ಯೂಟ್ಯೂಬಲ್ಲಿ ಇತ್ತು ಅಂದರೆ ನಾವೇ ಅವಾಗವಾಗ ಬೇಕಂದರೆ ತೆಗೆದು ಕೂಡ ನೋಡ್ಕೊಬೋದು. ಹಾಗಾಗಿ ಮೆಮೊರಬಲ್ ಆಗಿರುತ್ತೆ ಅಂತ ಇವತ್ತು ವೀಡಿಯೋ ಎಡಿಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಇಷ್ಟು ದಿನವರೆಗೂ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಮತ್ತು ಆಲ್ರೆಡಿ ತ್ರೀ ವೀಕ್ಸ್ ಆಯಿತು ನಾನು ವಿಡಿಯೋ ಹಾಕಿನೇ. ನೋಡೋಣ, ಆದಷ್ಟು ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ತುಂಬ ಅಂದರೆ ತುಂಬ ಬ್ಯುಸಿ ಇರ್ತೀನಿ. ಹಾಗಾಗಿ ನಾನು ವೀಡಿಯೋಗಳು ಮಾಡಿಕೊಂಡ್ರು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಎಷ್ಟೊಂದು ವೀಡಿಯೋಗಳು ಹಾಗೆ ಪೆಂಡಿಂಗಲ್ಲಿ ನಿಂತಿದ್ದಾವೆ, ನಾನು ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಅದೆಲ್ಲನೂ ಕೂಡ ಸಾಲ್ವ್ ಔಟ್ ಮಾಡ್ಕೊಬೇಕು.
ನೋಡಿ, ಇವಾಗ ನಾಗರ ಕಲ್ಲು ಹತ್ರ ತೊಗೊಬಂದು ದೇವ್ರನ್ನ ಕುಂಡ್ಸಿದ್ದೀವಿ. ದೇವ್ರನ್ನ ಕುಂಡ್ರಿಸ್ಬಿಟ್ಟು ಈ ಸೈಡು ಅಂದರೆ ಆಪೋಸಿಟ್ ಸೈಡಲ್ಲಿ ಬನ್ನಿ ಮರ ಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇವಾಗ ಸೂರಿ ನೋಡಿ ಕಾಯಿ ಮತ್ತು ಪೂಜೆ ಸಾಮಾನು ಏನೇನು ಬೇಕು ಎಲ್ಲನೂ ಕೂಡ ಎತ್ಕೊಂಡು ಬನ್ನಿ ಮರ ಹತ್ರ ತೊಗೊಂಬಂದರು. ಅಂದರೆ ಅದು ಹಳ್ಳ ತೋಡಿರ್ತಾರಲ್ಲ, ಅದರೊಳಗಡೆ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಟು ಮತ್ತೆ ಮಣ್ಣಾಕಿ ಮುಚ್ಚಿಬಿಟ್ಟು ಆಮೇಲೆ ಅದನ್ನು ಕಡಿತೀವಿ. ಇವಾಗ ಬಾವಂಗೆ ಪೂಜೆ ಮಾಡಬೇಕು, ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಅಮ್ಮ ನೋಡಿ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ತಾ ಇದ್ದೀವಿ. ಅಂದರೆ ಅವರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ವ, ಹಾಗಾಗಿ ಅವ್ರಿಗೆ ಫಸ್ಟ್ ಪೂಜೆ ಮಾಡೋದು. ಅದಾದಮೇಲೆ ನೆಕ್ಸ್ಟು ಸೂರಿ ಪೂಜೆ ಮಾಡ್ತಾರೆ. ಅಂದರೆ ಫಸ್ಟ್ ಪೂಜೆ ಮಾಡೋದು ಭಾವನೆ ಅಲ್ವಾ, ಹಾಗಾಗಿ ಫಸ್ಟ್ ಅವ್ರಿಗೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ಬನ್ನಿ ಮರ ಕಡಿಯುವಂಥದ್ದು ನಮ್ಮೂರಲ್ಲಿ. ಲೋಚು ಕೈಯಲ್ಲಿ ಫೋನ್ ಕೊಟ್ಟಿದ್ದೆ, ವಿಡಿಯೋ ಮಾಡ್ಕೊಳ್ಳಪ್ಪ ಅಂತ ಅಂದ್ಬಿಟ್ಟು, ನಾನು ಪೂಜೆ ಮಾಡಿಬಿಟ್ಟು ಬರ್ತೀನಿ ಅಂತ. ಪಾಪ ವಿಡಿಯೋ ನೋಡಿ ಎಷ್ಟು ನೀಟಾಗಿ ಮಾಡಿಕೊಟ್ಟಿದ್ದಾನೆ. ಬಟ್ ಅಂದರೆ ಅವನಿಗೆ ಹಾಗೆ ಹಿಡ್ಕೊಳ್ಳೋಕೆ ಬಂದಿಲ್ಲ, ಆ ಕಡೆ ಈ ಕಡೆ ವಾಲ್ಸಿದ್ದಾನೆ ಫೋನ. ಅದಕ್ಕೆ ಈ ಥರ ಎಲ್ಲ ಸುತ್ತಲೂ ಮುತ್ತಲು ಆ ಕಡೆ ಈ ಕಡೆ ಈ ಥರ ವಾಲೋ ಥರ ಆಗಿದೆ ಫೋನಲ್ಲಿ ವೀಡಿಯೋಗಳು. ಓಕೆ, ಏನು ಮಾಡೋಕ್ಕಾಗಲ್ಲ, ಅದನ್ನೇ ನೀಟಾಗಿ ಎಲ್ಲ ಕಟ್ ಕಟ್ ಮಾಡಿ ಎಡಿಟ್ ಮಾಡ್ಕೊತಾ ಇದ್ದೀನಿ ನಾನು. ಬನ್ನಿ ಮರ ಕಡಿಯೋದು ಗುರುವಾರ, ಹಾಗಾಗಿ ನಾವು ಹೋಗಿದ್ದು ಬುಧವಾರ ಸಂಜೆ ಹೊರಟು, ಮತ್ತು ಅಷ್ಟೊತ್ತಲ್ಲಿ ಹೊರಟ್ವಲ್ಲ, ಹಾಗಾಗಿ ನನಗೆ ವೀಡಿಯೋ ಗಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅಷ್ಟೊತ್ತಲ್ಲಿ ಹೋದು ಮತ್ತು ಊಟ ಮಾಡಿಕೊಂಡು ಹೋಟ್ಲಲ್ಲಿ, ಅದಾದಮೇಲೆ ಮನೆಗೆ ಹೋಗಿ ನೈಟು ಒಂದು ಗಂಟೆವರೆಗೂ ಹೂವು ಕಟ್ಟಿದ್ದೀವಿ ಫ್ರೆಂಡ್ಸ್. ನಿದ್ದೆ ಬೇರೆ ಇರಲಿಲ್ವಲ್ಲ, ಹಾಗಾಗಿ ನಾನೇನು ಮಾಡಿದೆ, ಮಾರ್ನಿಂಗ್ ಎದ್ದು ವೀಡಿಯೋನ ಕ್ಯಾಚ್ ಮಾಡ್ಕೊಂಡಿರೋದು. ನೈಟಿಂದ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ, ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ. ಏಕೆಂದರೆ ಬ್ಯುಸಿ ಆಗೋದು, ಹೂವು ಕಟ್ಟೋದ್ರಲ್ಲಿ ಯಾವುದೇ ಥರ ಕಟ್ಟಬೇಕು ಏನು ಅಂತ ಅಂದ್ಬಿಟ್ಟು, ಎಷ್ಟು ಹೂವು ಬರುತ್ತೆ, ಬೇಗ ಕಟ್ಬಿಟ್ಟು ಮಲಿಕೊಂಬಿಟ್ರೆ ಸಾಕಪ್ಪ ಅಂತ ಅಂದ್ಬಿಟ್ಟು ಅನ್ನಿಸ್ಬಿಟ್ಟಿತ್ತು. ಹಾಗಾಗಿ ನಾನು ನೈಟೇನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನಾನು, ಚೈತ್ರ ಮತ್ತು ಲಾವಣ್ಯ ಅವರಮ್ಮ ಎಲ್ಲರೂ ಕೂಡ ಇಲ್ಲಿ ನಿಂತ್ಕೊಂಡಿದ್ದು, ಹಾಗಾಗಿ ಹಾಗೆ ಸೆಲ್ಫಿದು ವೀಡಿಯೋ ಮಾಡ್ಕೊತಾ ಇದ್ದು. ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಎಷ್ಟು ಖುಷಿಯಾಗುತ್ತಲ್ವ ಎಲ್ಲರೂ ಕೂಡಿ ಪೂಜೆ ಮಾಡೋದು ಅಂತ ಅಂದರೆ ತುಂಬಾ ಖುಷಿಯಾಗುತ್ತೆ. ಅದು ಮನೆಗಳಲ್ಲಿ ಈ ಥರ ಒಂದು ಹಬ್ಬ ಬಂದಾಗ ಎಲ್ಲರೂ ಬಂದು ಈ ಥರ ಪೂಜೆ ಮಾಡಬೇಕಾದ್ರೆ ಆ ಖುಷಿ ಇರುತ್ತಲ್ಲ, ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಇರುತ್ತೆ. ಇವಾಗ ಚೈತ್ರನೂ ಹೋಗ್ಬಿಟ್ಟು ನಾನು ಪೂಜೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಪೂಜೆನ ಮಾಡ್ತಾಯಿದ್ರು. ಇವಾಗ ಮೊಸರನ್ನದ್ದು ಎಡೆ ಎಲ್ಲ ಇಟ್ಟಿರ್ತೀವಲ್ಲ, ಪೂಜೆ ಎಲ್ಲ ಮುಗಿದ್ಮೇಲೆ ನೋಡಿ ಆ ಕಡೆಗೆ ಮತ್ತು ಈ ಕಡೆಗೆ ಮೂರು ಸಲ ಈ ಥರ ನೀಳಿಸ್ಬಿಟ್ಟು ಎಸಿತಾ ಇದ್ದಾರೆ. ಇದಾಯಿತು ಅಂದರೆ ನೆಕ್ಸ್ಟು ಬನ್ನಿ ಮರ ಕಡಿಯೋದೇನೆ. ಆಲ್ರೆಡಿ ಟೂ ಇಯರ್ಸ್ ಆಗಿತ್ತು, ಹೋದ ವರ್ಷ ನಾನು ಹೋಗಿರಲಿಲ್ಲ, ಹಾಗಾಗಿ ಈ ವರ್ಷ ಬಂದಿದ್ದೀನಿ ಹಬ್ಬಕ್ಕೆ. ಇವಾಗ ಬನ್ನಿ ಮರ ಕಡಿಯೋಣ ಅಂತ ಅಂದ್ಬಿಟ್ಟು ಭಾವ ಕುತ್ಕೊಂಡಿದ್ದಾರೆ, ಹಾಗೆ ಅದನ್ನು ಕ್ಯಾಚ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಬನ್ನಿ ಮರ ಎಲ್ಲ ಕಡ್ದಿದ್ದಾಯಿತು. ಹೋದ ವರ್ಷ ಹೋಗಲೇ ಇಲ್ಲ, ಸೊ ಕೆಲಸ ಜಾಸ್ತಿ ಇತ್ತು ಅಂದ್ಬಿಟ್ಟು ಈ ವರ್ಷ ಹೋಗಿದ್ದೀವಿ. ಹಾಗಾಗಿ ಇವತ್ತಿನ ಪೂಜೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದೆಲ್ಲ ಮುಗಿಸ್ಕೊಂಡು ನಾವು ಕಾರ್ ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ನೋಡಿ ಕಾರ್ಗಳಿಗೆಲ್ಲ ರೆಡಿ ಮಾಡಿ ಟ್ಯಾಕ್ಟರು ಮತ್ತು ಎರಡು ಕಾರು ಮತ್ತು ಈ ಕಡೆ ಫಸ್ಟ್ ಫನ್ನು ಏನಂತ ಕರೀತಾರೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಎಕ್ಸಾಕ್ಟಾಗಿ. ಹಾಗಾಗಿ ಈ ನಾಲ್ಕು ಮತ್ತು ಒಂದು ಬೈಕು ಬಾಬುಂದು ಎಲ್ಲರೂ ಕೂಡ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ನಿಂತ್ಕೊಂಡಿದ್ರು. ಹಾಗೆ ನಾನು ಕೂಡ ವೀಡಿಯೋ ಮಾಡ್ಕೊತಾ ಇದ್ನಲ್ಲ, ಎಲ್ಲರದ್ದು ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುತ್ತಲೂ ವೀಡಿಯೋ ಮಾಡ್ಕೊತಾ ಇದ್ದೀನಿ. ದಸರಾ ಹಬ್ಬದ ವ್ಲಾಗು ಫುಲ್ಲು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಯಾವ ಥರ ನಮ್ಮ ಮನೇಲಿ ದಸರಾ ಹಬ್ಬ ಮಾಡ್ದು ಅಂತ ಅಂದ್ಬಿಟ್ಟು. ಈ ಸಲ ನಾನು ಬೆಂಗಳೂರಲ್ಲಿ ಇಲ್ಲವೇ ಇಲ್ಲ, ಊರಿಗೋಗಿ ಹಬ್ಬ ಮಾಡಿರೋದು. ಹಾಗಾಗಿ ಇವತ್ತಿನ ಪೂಜೆ ಎಲ್ಲ ಹೇಗಿತ್ತು ಮತ್ತು ಕಾರ್ ಪೂಜೆ ಎಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಗಸಗಸೆ ಕೇಳ್ತಾ ಇದ್ಲು ರೀತಿ, ಅದು ಗಸಗಸೆ ಮರ ಅಲ್ವಾ, ಹಾಗಾಗಿ ಅದರಲ್ಲಿ ಎಲ್ಲ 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 ಉದುರೋಗ್ಬಿಟ್ಟು ಫುಲ್ಲು ಕಾಯಿ ಥರ ಇತ್ತು, ಅದನ್ನು ಹೇಳ್ತಾ ಇದ್ದು. ಇವಾಗ ಅಮ್ಮ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅವರು ಕೂಡ ಎಲ್ಲ ಗಾಡಿಗಳಿಗೆಲ್ಲ ಪೂಜೆನ ಮಾಡ್ಕೊಂಬರ್ತಾ ಇದ್ದಾರೆ. ಆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಲೋಚು ಕೈಲಿ ಕೊಟ್ಟಿದ್ದೆ, ಈ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಕಿಶು ಕೈಲಿ ಕೊಟ್ಟಿದ್ದೆ ಫೋನ್ನ. ಹಾಗಾಗಿ ಕಿಶುನು ಕೂಡ ಫುಲ್ ವಿಡಿಯೋ ಮಾಡಿಕೊಟ್ಟ. ನನಗಂತೂ ಫುಲ್ ಖುಷಿ ಆಯಿತು. ಕೊಡತ್ತೆ ನಾನು ವಿಡಿಯೋ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಫೋನ್ ಇಸ್ಕೊಂಡೋಗಿ ಪಾಪ ನಿಂತ್ಕೊಂಡು ವಿಡಿಯೋ ಮಾಡಿಕೊಟ್ಟಿರೋದು. ತುಂಬ ಅಂದರೆ ತುಂಬ ಬಿಸಿಲು ಇತ್ತು, ಬಟ್ ಏನು ಮಾಡೋಕ್ಕಾಗುತ್ತೆ, ಮಕ್ಳಿಗೆಲ್ಲ ಫುಲ್ಲು ನಿಜವಾಗ್ಲೂ ಇಷ್ಟು ಬಿಸಿಲು ಇರಲೇ ಇರಲಿಲ್ಲ ಬೆಂಗಳೂರಲ್ಲಂತೂ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಹಾಗಾಗಿ ಆದರೂ ಕಣ್ಣು ಬಿಡೋದಕ್ಕಾಗ್ತಿರ್ಲಿಲ್ಲ. ಆದ್ರೂ ಪರವಾಗಿಲ್ಲ ನಾನು ಮಾಡ್ಕೊಳ್ತೀನಿ ಕೊಡತ್ತೆ ಅಂತ ಅಂದ್ಬಿಟ್ಟು ಫೋನ್ ಇಸ್ಕೊಂಡೋಗಿ ವೀಡಿಯೋನ ಮಾಡಿಕೊಟ್ಟ. ಫುಲ್ ಖುಷಿಯಾಗೋಯ್ತು ನನಗಂತೂ, ಎಲ್ಲ ವೀಡಿಯೋ ಎಲ್ಲ ಮಾಡಿಕೊಟ್ಟಿರೋದಂತೂ ಕಿಶುನೇ ಇವತ್ತು. ಮತ್ತು ಗಾಡಿ ಪೂಜೆ ಎಲ್ಲ ನಾವು ಸಿಂಪಲಾಗೆ ಮಾಡ್ಕೊತಾ ಇದ್ದೀವಿ, ತುಂಬ ಗ್ರ್ಯಾಂಡಾಗೇನು ಮಾಡ್ಕೊತಾ ಇಲ್ಲ. ಎಲ್ಲ ಎರಡೆರಡು ಮೊಳ ಮೂರು ಮೂರು ಮೊಳ ಹೂವು ಹಾಕ್ಬಿಟ್ಟು ಹಾಗೆ ಕಾರೆಲ್ಲ ಕ್ಲೀನ್ ಮಾಡಿ ಒರೆಸಿ ಹಾಗೆ ಪೂಜೆನ ಮಾಡ್ತಾಯಿದ್ದೀವಿ. ತುಂಬ ಗ್ರ್ಯಾಂಡಾಗೆ ಅಂತ ಏನಿಲ್ಲ, ನಮ್ಮ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೋ ಅಷ್ಟರಲ್ಲಿ ಮಾತ್ರನೇ ನಾವು ಪೂಜೆನ ಮಾಡಬೇಕಾಗತ್ತೆ. ಹಾಗಾಗಿ ನನಗೂ ಖುಷಿ ಆಯಿತು, ಊರಿಗೆ ಬಂದಿದ್ದೀವಿ, ಊರಲ್ಲಿ ದೇವ್ರ ಪೂಜೆ ಎಲ್ಲ ಆಗಿತ್ತು. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಗಾಡಿಗಳಿಗೆಲ್ಲ ಪೂಜೆ ಮಾಡೋದಕ್ಕೆ ಅಂತ ಬಂದು, ಇನ್ನು ಕಾರ್ ಪೂಜೆ ಎಲ್ಲ ಆಯಿತು ಅಂದರೆ ಇನ್ನೇನು ಇಲ್ಲ ಫ್ರೆಂಡ್ಸ್, ನಾವು ಕೂಡ ಬೆಂಗಳೂರಿಗೆ ಹೊರಡಬೇಕಾಗತ್ತೆ. ಇವಾಗ ಎಲ್ಲ ಗಾಡಿಗಳಿಗೆಲ್ಲ ಪೂಜೆ ಮಾಡಿದೆಲ್ಲ ಆಯ್ತಲ್ವ, ಎಲ್ಲ ಒಂದೊಂದೇ ಗಾಡಿಗಳು ತೆಗೀತಾರೆ. ಆವಾಗ ಗಾಡೀಲಿ ನಾವು ಒಂದೊಂದು ರೌಂಡ್ ಹೋಗ್ಬಿಟ್ಟು ಬರ್ಬೋದಲ್ಲ ಅಂತ ಅಂದ್ಬಿಟ್ಟು ಪೂಜೆನ ಬೇಗ ಮುಗಿಸ್ತಾ ಇದ್ದೀವಿ. ಪೂಜೆ ಮುಗಿಸ್ಬಿಟ್ಟು ಮನೆಗೆ ಹೋಗಿ ಬೇಗ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಏನಿದ್ರು ಬೆಂಗಳೂರಿಗೆ ಹೊರಡಬೇಕು ನಾವು ಕೂಡ. ಗಾಡಿ ಪೂಜೆಗೆ ಪುಷ್ಪಕ್ಕ ಹಾಗೆ ಶಿವಮ್ಮ ಮತ್ತು ಪುಷ್ಪಕ್ಕ ಅವರ ಅಮ್ಮ, ಸೀನಣ್ಣ ಅವ್ರ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ತುಂಬಾ ಖುಷಿ ಆಯಿತು. ಇಲ್ಲೂ ಕೂಡ ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಅಂದರೆ ಅಲ್ಲಿ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಇಲ್ಲಿ ದಾಬಸ್ಪೇಟೆಗೆ ಬಂದು ಪೂಜೆನ ಮಾಡ್ಕೊಂಡಿರೋ ಅಂಥದ್ದು. ಇವಾಗ ಪುಷ್ಪಕ್ಕ ಮತ್ತು ಮಂಜು ಅಕ್ಕ ಇಬ್ಬರು ಕೂಡ ಪೂಜೆನ ಮಾಡ್ತಾ ಇದ್ದಾರೆ ಗಾಡಿಗಳಿಗೆ. ನಮ್ಮ ಕಾರ್ ತೊಗೊಂಡೋಗಿ ಅಲ್ಲಿ ಕಾರ್ ಬಿಟ್ಟುನೇ ಒಂದೂವರೆ ವರ್ಷ ಆಯಿತು. ಹಾಗಾಗಿ ಸರಿ ಹೇಗಿದ್ರೂ ಇವಾಗ ಊರಿಗೆ ಬಂದಿದ್ದೀವಲ್ಲ, ಹಾಗೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಪೂಜೆನ ಮಾಡ್ತಾ ಇದ್ದೀವಿ. ಇಲ್ಲಿ ತೊಗೊಬರೋಣ ಬೆಂಗಳೂರಿಗೆ ಅಂತ ಅಂದರೆ ಕಾರ್ ಪಾರ್ಕಿಂಗ್ ಇಲ್ಲೆಲ್ಲೂ ಇಲ್ಲ. ಹಾಗಾಗಿ ಅಲ್ಲೊಂದು ಸ್ವಲ್ಪ ಸೇಫ್ಟಿ ಇರುತ್ತಲ್ಲ ಅಂತ ಅಂದ್ಬಿಟ್ಟು ಊರಲ್ಲೇ ಕಾರ್ನ ನಿಲ್ಲಿಸಿದ್ದೀವಿ. ಹೋದಾಗ ಬಂದಾಗ ಯೂಸ್ ಮಾಡ್ಕೊತೀವಿ. ಮತ್ತು ಇಲ್ಲಿಗೆ ತೊಗೊಬರಬೇಕು ಅಂತ ಅಂದ್ಕೊತಾ ಇದ್ದೀವಿ, ಅದೇನೋ ಆಗ್ತಾನೇ ಇಲ್ಲ. ಅದು ಮೀನ್ಸ್ ಯೆಲ್ಲೋ ಬೋರ್ಡ್ ಇದೆ, ಅದನ್ನು ವೈಟ್ ಬೋರ್ಡ್ ಮಾಡಿಸಿ ಆಮೇಲೆ ಇಲ್ಲಿಗೆ ತೊಗೊಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಒಂದು ಸ್ವಲ್ಪ ಡಿಲೇ ಆಗುತ್ತೆ, ಒಂದು ಆರರಿಂದ ಒಂದು ಎಂಟು ತಿಂಗಳು ಆಗ್ಬೋದು ನಾನು ವೈಟ್ ಬೋರ್ಡ್ ಮಾಡಿಸ್ಕೊಳ್ಳೋ ಅಷ್ಟೊತ್ತಿಗೆ. ನೋಡೋಣ ಹೆಂಗಾಗುತ್ತೋ ಹಾಗೆ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ವೈಟ್ ಬೋರ್ಡ್ ಮಾಡಿಸ್ಕೊಂಡು ತೊಗೊಬರೋಣ ಅಂತ ಅಂದ್ಬಿಟ್ಟು ಅಲ್ಲೇ ನಿಲ್ಲಿಸಿದ್ದೀವಿ. ಇವಾಗ ಪೂಜೆ ಎಲ್ಲ ಮುಗೀತು. ಎಲ್ಲರೂ ಹಾಗೆ ಕೈ ಮುಕ್ಕೊಬಿಡೋಣ ಅಂತ ಅಂದ್ಬಿಟ್ಟು ಗಾಡಿಗಳಿಗೆಲ್ಲ ಕೈ ಮುಕ್ಕೊಂಡು ಈ ಕಡೆ ಎಲ್ಲ ಬಂದು ನಿಂತ್ಕೊಂಡಿದ್ದಾರೆ. ನಾನು ಕೂಡ ಹಾಗೆ ಎಲ್ಲ ಗಾಡಿಗಳಿಗೆಲ್ಲ ಪೂಜೆ ಮಾಡಿಕೊಂಡು ಕೈ ಮುಕ್ಕೊಂಡು ಬಂದು ಸೈಡಲ್ಲಿ ನಿಂತ್ಕೊಂಡೆ. ರಿತ್ವಿಕು ತೀಟೆ ಮಾಡ್ತಾ ಇದ್ದಾನೆ, ಅದಕ್ಕೆ ಹಿಡ್ಕೊಂಡು ಹೋಗಿ ಸೈಡಲ್ಲಿ ನಿಲ್ಸ್ಕೊತಾ ಇದ್ದೀವಿ. ಓಡ್ಬಿಡ್ತಾನೆ ಹಂಗೇನೆ ಬಿಟ್ಟರೆ.
ಮತ್ತು ಕಾಸು ಹಾಕೊಳ್ಳಲ್ವಾ?
ನಾಲ್ಕು ಪ್ಯಾಕೆಟ್ ಮೂರು ಪ್ಯಾಕೆಟ್ ಇದೆಯಾ?
ಕಾಸು ಹಾಕೊಳ್ಳಲ್ವಾ? ಅವನಿಗೆ ಅವಂದೇ ಲೋಕ.
ಎಲ್ಲ ಕಡೆ ಒಟ್ಟಿಗೆ ಮಾಡ್ಬಿಟ್ಟು ಹೊಡಿಯ.
ಅವ್ರಿಗೊಂದ್ ಕಲ್ಲು.
ಎಳೆ ಕುಂಬಳಕಾಯಿ ಬರೀ ಒಡೋಯ್ತದೆ.
ದೂರ ಬನ್ರೋ, ಸಿಡೀತದೆ. ರೀತಿ.
ಸೂರ್ಯ, ಆ ಕುಂಕುಮ ಎಲ್ಲ ಸಾರು ಹೊಟ್ಟೆಗೆ.
ಕಾಯಿ ಯಾರಿಗ್ ಬೇಕು?
ಚಟ್ನಿಗೆ ಆ ಕಡೆಗೆ ಈ ಕಡೆ ಒಂದೇ.
ಏಯ್.
ನೀನ್ ಮಾಡೇ ಬಿಟ್ಟ, ನಂಗೆ ಬರಲ್ಲ ಅಂತಿದ್ದೆ, ಚೆನ್ನಾಗೇ ಮಾಡ್ದ.
ದೀಪು ಕರಿತಾವ್ ನೋಡು.
ಟ್ಯಾಕ್ಟ್ರಿ ಇದು ಅಮ್ಮ, ಟ್ಯಾಕ್ಟ್ರಿ ಇದು. ಇದು ಟ್ಯಾಕ್ಟ್ರಿ, ಇದು ಟ್ಯಾಕ್ಟ್ರಿ. ಎಲ್ಲ ಡಿಸ್ಕೋ ಡ್ಯಾನ್ಸ್ ಆಡ್ತಾರೆ. ಏ, ಅಲ್ಲಿ ಪೈಪ್ ಐತಿ, ಹಿಡ್ಕೊಂಡು ಸುಮ್ಮನೆ.
ಗೈಸ್, ನಾವು ಕೂಡ ಮನೆಗೆ ಬಂದಾಯಿತು ಊರಿಂದ. ನನಗೆ ಟ್ಯಾಕ್ಟ್ರಲ್ಲಿ ಹೋಗಿದ್ವಲ್ಲ, ತುಂಬಾ ಖುಷಿ ಆಯಿತು. ಮತ್ತು ತುಂಬ ಅಂದರೆ ತುಂಬ ವರ್ಷ ಆಗಿದೆ ಅದು ತಗೊಂಡು. ಅದು ಅಲ್ಲಾಡ್ತಾ ಇದ್ದಿದ್ದಕ್ಕೂ ಆ ಮಣ್ಣು ರೋಡ್ಗೂ ತುಂಬ ಅಂದರೆ ತುಂಬ ಹೆದ್ರುಕೊಂಬಿಟ್ಟು ನಾವಂತೂ ಓಕೆ ಒಂದು ರೇಂಜಿಗೆ ಸುತ್ತಲೂ ಒಂದು ರೌಂಡ್ ಬಂದಿದ್ದಕ್ಕೆ ತುಂಬ ಖುಷಿ ಆಗೋಯಿತು. ಹಾಗೆ ಮತ್ತು ಊಟದ್ದು ಎಲ್ಲ ಲಾಗ್ ಮಾಡೋದಕ್ಕಾಗಲಿಲ್ಲ, ತುಂಬ ಬ್ಯುಸಿ ಆಗೋದು ಅಡುಗೆ ಮಾಡೋದ್ರಲ್ಲಿ ಮತ್ತು ಊಟ ಬಡಿಸೋದ್ರಲ್ಲೆಲ್ಲ ಬ್ಯುಸಿ ಆಗೋದು. ಹಾಗಾಗಿ ಅದು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನಾನಿವಾಗ ಮನೆಗೆ ಬಂದು ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Take care. Bye. Love you all.